ಎಸ್ ವಿನಯ್ ಅವ್ರನ್ನ ನಮ್ಗೆಲ್ರಿಗೂ ಒಂಥರ ಸರ್ಪ್ರೈಸ್ ಪ್ಯಾಕೇಜ್ ಇದು ನಿಮಗೆ ಅವ್ರ ಕೆಲಸಗಳನ್ನ ನೋಡ್ಕೊಂಡೇ ಬರ್ದಿರ್ತೀರಾ ಏನ್ ಅನಿಸ್ತಾ ಇದೆ ಈ ಟ್ರೈಲರ್ ನೋಡಿದಾಗ ಎಲ್ರಿಗೂ ನಮಸ್ಕಾರ ಎಲ್ರು ಟೀಸರ್ ನೋಡಿ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದ್ದೀರಾ ಆದ್ರೆ ಚಿಕ್ಕ ವಯಸ್ಸಿಂದ ನಮ್ ಗಲಾಟೆಯಲ್ಲಿ ಆ ನಾನು ಬೇಜಾನ್ ಸ್ಕ್ರೀನ್ ಮೇಲೆ ಫಸ್ಟ್ ನೋಡ್ಬೇಕಿತ್ತು ಅಂಡ್ ನನ್ಗೂ ಮುಂಚೆಯಿಂದನು ಅಭಿನಯ್ ಪಕ್ಕ ಒಂದು ರಾ ಲುಕ್ ಅಲ್ಲಿ ಬರ್ಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ ಪೆಪ್ಪೆ ಸಿನಿಮಾ ಮುಖಾಂತರ ನೀವೆಲ್ಲರೂ ನೋಡ್ತಾ ಇದ್ದೀರಾ ನನಗ್ ತುಂಬಾ ಇಷ್ಟ ಆಗಿದೆ ಸಿನಿಮಾ ಕೆಲವು ಗ್ಲಿಮ್ಸಸ್ ಕೂಡ ನಾನು ಸಿನ್ಮಾ ನೋಡಿದಿನಿ ಬಹಳ ಚೆನ್ನಾಗಿ ಬಂದಿದೆ ಅಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ವಿನಯನ್ ಆಗಲಿ ಪ್ರತಿಯೊಂದು ಆರ್ಟಿಸ್ಟ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಮ ಎಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ ಅಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಇವತ್ತು ಅಂಡ್ ಪ್ರತಿಯೊಂದು ಅವರಾಗಲೇ ಹೇಳಿದ್ರು ಹೊಸಬ್ರಿಗೂ ಯಾವಾಗಲೂ ಪ್ರೋತ್ಸಾಹ ಮಾಡ್ತೀರಾ ಆ್ಯಂಡ್ ನನ್ನ ಸಿನ್ಮಾ ಕೂಡ ನೀವು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಿಮ್ಮ ಸಿನ್ಮಾ ಮ್ಯಾಕ್ಸ್ ಸಿನ್ಮಾ ಕೂಡ ಡೆಫಿನೆಟ್ಲಿ ಒಳ್ಳೇದಾಗೆ ಆಗುತ್ತೆ ವೇಟಿಂಗ್ ಟು ವಾಚ್ ಮ್ಯಾಕ್ಸ್ ಏನ್ ಇದೇ ತಿಂಗಳು ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಪ್ರತಿಯೊಬ್ರು ಬನ್ನಿ ಬನ್ನಿ ಸಿನಿಮಾ ನೋಡಿ ಕಡಾ ಸಿನ್ಮಾ ಪ್ರತಿಯೊಂದು ಕಡಾ ಸಿನ್ಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಂತೀನಿ ಅಂಡ್ ಪ್ರೊಡ್ಯೂಸರ್ ಉದಯ್ ಸರ್ ಅಂಡ್ ಶ್ರೀರಾಮ್ ಸರ್ ನಿಮಗೂ ಆಲ್ ದ ಬೆಸ್ಟ್ ಇಡೀ ಪೆಪ್ಪೆ ತಂಡಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಒಂದು ನಿಮಿಷ ಒಂದು ನಿಮಿಷ ಏನೋ ಒಂದ್ ಸ್ಟೇಟಿ ವಿನಯ್ ಅವ್ರನ್ನ ಮಾಸ್ ಅಲ್ಲಿ ನೋಡಿದ್ವಿ ಮನೆಯವರು ಅಂತ ನಾವು ಅವ್ರ ಹೆಸರಿಗೆ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮುಂದೆ ಬರೋದು ಮುಂದೆ ಬರಲ್ಲ ಅದು ಕ್ವಶನ್ಸ್ ಕ್ವಶನ್ ಯಾವಾಗ್ಲೂ ಅವ್ರು ಒನ್ ಮಾರ್ಕ್ಸ್ ಅಂತಾರೆ ವಿನಯ್ ಅವರು ಸೊ ಯಾವ ತರ ವಾಸ್ ಲುಕ್ ಅಲ್ಲಿ ನೋಡಿದ್ರೆ ಸರ್ ಅಲ್ಲ ನನ್ಗೊಬ್ಬನ್ಗೆ ಅಲ್ಲ ನೀವ್ ಬೇಕಾದ್ರೆ ನಮ್ಮ ಅಮ್ಮನ್ನು ಕೇಳಬಹುದು ನಾವು ಅಪ್ಪನ್ನು ಕೇಳಬಹುದು ಅದೇ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೆನೂ ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರೂ ಒಂದ್ ಸ್ವಲ್ಪ ಸುಮ್ನ ಬಿಡ್ತೀವಿ ಹಂಗೆ ಮನೆಯಲ್ಲಿ ಸೊ ಆ ಕೋಪನ್ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪನ್ ಒಂದ್ಸತಿ ಸಿನಿಮಾ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಪೆಪ್ಪೆ ಸಿನಿಮಾ ಕಾಣಿಸ್ತಿದೆ ಎಲ್ರು ಹಿಂಗೆ ವಿನಯ್ ಸರ್ ಇವತ್ತೆಲ್ಲಾ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ